ಎಲ್ಲ ಹಾಳು ಬಿದ್ದು ಅನ್ನೋ ಬೆಳಿಗ್ಗೆನೆ ಹೋಗೋನೆ ಕೆಲಸ ಹುಡುಕ ಬರ್ತೀನಿ ಅಂದ್ಬಿಟ್ಟು ಇನ್ನೂ ಬಂದಿಲ್ಲ. ಎಲ್ಲಿ ಕೂತಿದಾನೋ ಏನೋ. ಥೂ, ನಿಜವಾಗ್ಲೂ ನನಗಂತೂ ಹುಚ್ಚು ಹುಚ್ಚು ಬಂದಂಗೆ ಆಗ್ಬಿಟ್ಟದೆ. ಫೋನ್ ಮಾಡಿ ಕೇಳದ ಎಲ್ಲಿ ಹಾಳು ಬಿದ್ದೋಗಿದ್ಯಾ ಅಂದ್ಬಿಟ್ಟು. ಹಲೋ.
ಹಲೋ ಹೇಳೇ.
ಏನು ಮನ್ಗಿದ್ಯಾ?
ನನ್ನ ಕಷ್ಟ ನನಗೆ, ನಿನಗೆ ಒಂಥರ ಸುಮಾನ ನಿನಗೆ. ಮನೆಗಿದ್ದಾನಂತೆ, ಕೆಲಸ ಹುಡ್ಕಾಕ್ ಬಂದೀನಿ.
ಅಲ್ಲ, ಎಲ್ಲಿಗೆ ಹೋಗಿದ್ದಿ? ಯಾವ ದೇಶಕ್ಕೆ ಹೋಗಿದ್ದಿ ಕೆಲಸ ಹುಡ್ಕಕ್ಕೆ ನೀನು? ಯಾವ ದೇಶಕ್ಕೆ ಹೋಗಿದ್ದಿ ಹೇಳು? ನಿಜವಾಗ್ಲೂ ನಿಂದು ಯಾಕೋ ತುಂಬ ಅತಿ ಆಯ್ತು ನಿಂದು. ಅಲ್ಲ, ಏನು ಗೊತ್ತಾಯ್ತಿಲ್ಲ ನಿನಗೆ? ಏಯ್ ಥೂ, ಅಲ್ಲ ಬೆಳಿಗ್ಗಿನ ಫೋನ್ ಮಾಡ್ತಾನೆ, ಯಾಕೆ ಎತ್ತುತ್ತಿಲ್ಲ ನೀನು?
ಅಲ್ಲ ಕಣೆ, ನಾನು ಇನ್ನೂ ಊಟನೂ ಮಾಡಿಲ್ಲ ಗೊತ್ತಾ? ಬೆಳಿಗ್ಗೆ ಒಂಚೂರು ತಿಂದಿದ್ದು. ಇಲ್ಲಿ ನಾನು ಸುತ್ತ ಕುಂತೀನಿ ಇಲ್ಲಿ ಕೆಲಸ ಕೆಲಸ ಹುಡ್ಕೊಂಡು ಸರ್ ಕೆಲಸ ಹುಡ್ಕೊಂಡು. ನೀನೊಳೆ ಏನು ಹಿಂಗೆ ಮನೆ ಒಳಗೆ ಕೂತ್ಕೊಂಡು ಬೊಗ್ಲಂಗಲ್ಲ ಕಣವ, ಇಲ್ಲಿ ಬಂದು ಕೆಲಸ ಹುಡ್ಕೋದು ನಮ್ಗೆ ಗೊತ್ತೋ ಕಷ್ಟ ಏನು ಅಂತ. ಏನು ಅತಿಯಾಗಾಡ್ತಾಳೆ ಒಳ್ಳೆ ಮನೆ ಒಳಗೆ ಕೂತ್ಕೊಂಡು ಬೆಚ್ಚ ಕೂತಿರೋಳು, ನಿನ್ಗೇನು ಗೊತ್ತದ ನಿನಗೆ? ಸುಮ್ಮನೆ ಇರಬೇಕು ಮಡ್ಕೊ ಫೋನ, ಸುಮ್ಮನೆ ಪದೇ ಪದೇ ಫೋನ್ ಮಾಡ್ಬೇಡ ನೀನು. ಅಯ್ ಒಳ್ಳೆ ಸರಿ ಆಯ್ತು ನಿಂದೊಳೆಯ. ಅಲ್ಲ, ನನ್ನ ಕಷ್ಟ ನನಗೆ ಎಲ್ಲಪ್ಪ ಹುಡ್ಕೋದು ಏನು ಎಂತ ಅಂದ್ಕೊಂಡು ಹಿಂಸೆ ಎತ್ಕೊಂಡು ಕೂತದ್ದು ನನಗೆ ನಿಂದೊಳೆ ನಿಂದು.
ಸರಿ ಸರಿ ಆಯಿತು. ಎಲ್ಲೆಲ್ಲಿ ಹುಡುಕ್ತೆ? ಏನು ಕೊಟ್ಟ ರಿಸಿಮ ಕೆಲಸ?
ರಿಸ್ಯೂಮ್ ಕೊಟ್ಬಿಟ್ಟು ಬಂದೀವಿ, ಹಾಂ ಹೇಳ್ ಕಳಿಸ್ತೀವಿ, ಫೋನ್ ಮಾಡ್ತೀವಿ ಅಂದರು. ಏನಾದ್ರು ಇದ್ದರೆ ಫೋನ್ ಮಾಡ್ತೀವಿ ಅಂದರು.
ಓಹೋ, ಕಾಣಕನಪ್ಪ, ಅದೇನು ಸುಳ್ಳು ಹೇಳ್ತಿದ್ಯೋ ನಿಜನೇ ಹೇಳ್ತಿದ್ಯೋ? ನಿನ್ ಮೇಲಂತೂ ನನಗೆ ಹತ್ತು ಪೈಸೆ ನಂಬಿಕೆ ಇಲ್ಲ.
ನನ್ನ ಮೇಲೆ ಯಾಕೆ ನಂಬಿಕೆ ನಿನಗೆ? ನನ್ನ ಮೇಲೆ ನಂಬಿಯ ನೀನು? ನಂಬರ್ ನಂಬ್ತೀಯ ನೀನು? ಸುಮ್ಮನೆ ನಾನು ತಲೆ ತಿನ್ಬೇಡ ಮುರುಗವ, ಸುಮ್ಮನೆ ನೀನು. ಒಳ್ಳೆ ಗೋಳು ನನಗೆ ಒಳ್ಳೆಯ. ಥೂ, ಇದ್ಯಾವ ಹಣೆ ಬರ ಅಂದರ ಕಣೆ.
ಏನು ಜೋರಾಗಿ ಹಣೆ ಬರ ಗಿಣೆ ಬರ ಅಂತ ಮಾತಾಡ್ತೀಯಲ್ಲ ಬಾಳವ, ಏನಂಗೆ ಮಾತಾಡಿಯ ನೀನು? ಇವೆಲ್ಲ ಅತಿ ಆಯ್ತು ನಿಂದು.
ಏನು ಅತಿ ಆಯಿತು ನಿಂದು ಅತಿಯಾಗಿರೋದು? ಅಲ್ಲ, ನನ್ನ ಪಡ ನನ್ನ ಕೆಲಸ ಹುಡ್ಕಕ್ಕೆ ಬಂದ್ರೆ ಮನೇಲಿದ್ರೆ ಮನೇಲಿ ತಲೆ ತಿಂತೀಯೇ, ಹೊರಗಡೆ ಬಂದ್ರೆ ಹಿಂಗೆ ತಲೆ ತಿಂತೀಯ. ನಾನು ಏನು ಮಾಡಬೇಕು ಅನ್ಕೊಂಡಿದ್ದೀನಿ ನೀನು? ಇದೊಳೆ ಸರಿ ಆಯ್ತಲ್ಲ ನಿಂದೊಳೆಯ? ಏಯ್
ನಿನ್ಗೆಲ್ಲ ಕಣೋ ನನಗೆ ಹೊಡ್ಕೋಬೇಕು, ಯಾಕೆ ತಗೊಂಡು ಕಿತ್ತೋಗಂಗೆ. ನಿನ್ನ ನಂಬ್ಕೊಂಡು ನಾನು ನಿನ್ಗುಟ್ಟು ಬಂದ ನಿನ್ನ ಕರೆದಕ್ಷಣ ಅದೇ ನಾನು ಮಾಡಿದ್ದು ತಪ್ಪು ಬಂದಿ ತಪ್ಪಾಯ್ತು ಬಿಡು. ನಿಜವಾಗ್ಲೂ ನೀನು ಈ ಥರದನಂತ ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ ನಾನು. ನೀನು ಎಂತವನು ಅಂತ ಸುಮ್ಮನೆ ಜಾಸ್ತಿ ಮಾತಾಡ್ಬೇಡ ನೀನು.
ಥೂ ಲೇ, ನಿಂದ ಮನೆ ಕೈ ಮುಗಿತೀನಿ ಮುಡ್ಗ್ಲೇಲಿ ಮುಡ್ಗೇಲಿ ಅಕ್ಕಪಕ್ಕದಲ್ಲಿ ಅವ್ರಿವ್ರು ಅವ್ರೆ ಕೇಳಿಸ್ಕೊಂಡು ಏನಾರು ಅಂತಾರೆ. ಇರೇ, ನಾನು ಇಲ್ಲೊಬ್ರ ಹತ್ರ ಮಾತಾಡ್ಕೊ ಬರ್ತೀನಿ ಇರೇ, ನಾನು ಆಮೇಲೆ ಮಾಡ್ತೀನಿ ರೇ.
ಹ್ಞೂ ಮಡ್ಗು. ಹಲೋ, ಏನವೇ ಯಾರು ಕೊಟ್ಟು ಮಾತಾಡ್ತಿದ್ದೆ ಅಷ್ಟೊಂದು ಬಿಸಿ ಅಂತ ಬರ್ತಿತ್ತು? ಆ ಗೂಬೆ ನನ್ನ ಮಗನಿಗೆ ಫೋನ್ ಮಾಡಿದೆ ಕಣಮ್ಮ. ಬೆಳಿಗ್ಗೆನೆ ಓದೋಣ ಕಣಮ್ಮ. ಬೆಳಿಗ್ಗೆಯಿಂದನೂ ಇಷ್ಟು ಗಂಟೆ ಬರ್ಬೇಕಮ್ಮ, ಇಷ್ಟು ಗಂಟೆ ಬರ್ಬೇಕಾ ಹೇಳು? ಯಾವ ಥರ ಯಾವ ಥರ ಹೊಟ್ಟೆ ಬಿಡಿಸ್ತಾನೆ ಗೊತ್ತಾ? ಬೆಳಿಗ್ಗೆ ತಿಂಡಿನೂ ತಿಂದಿಲ್ಲ, ಅಲ್ಲೇ ಹೋಟ್ಲ ತಿಂದೇನೋ. ಕೆಲಸ ಹುಡುಕ ಬರ್ತೀನಿ ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದೇ ಕಣಮ್ಮ. ಅಲ್ಲಿ ಹುಡುಕ್ತಾ ಇದೆಯೇ, ಅಲ್ಲಿ ಹುಡುಕ್ತೇನೆ ಇಲ್ಲಿ ಹುಡುಕ್ತೇನೆ ಅಂತ ಸುಳ್ಳು ಹೇಳ್ತಾ ಇದ್ದಾನೋ ನಿಜ ಹೇಳ್ತಾ ಇದ್ದಾನೋ ಒಂದು ಗೊತ್ತಿಲ್ಲ ನನಗಂತುವೆ. ಕಾಣಕನ ತೊಡಗಲಿ ಹೋಗು ತೊಡಗಲಿ ಅಂತ ಗೇಯ್ನಾರ್ದನ್ ಕಟ್ಕೊಂಡು ಸಾಯ್ಬೇಕಾ ನೀನು? ಹೋಗು ಹೋಗು. ಅಯ್ಯೋ ದೇವ್ರೆ, ರಾಣಿ ರಾಣಿ ಹಂಗಿರ್ಬೋದಾಗಿತ್ತಲ್ಲವ ಸೌಭಾಗ್ಯನ ಮನೆ ಮದುವೆ ಆಗಿದ್ರೆ. ಅವೆಣ್ಣ ಓದಿಸ್ತಾ ಇದ್ದಾನಂತೆ ಕಣವ, ಕರ್ಕೊಂಡೋಗಿ ಓದಿಸ್ತೀನಿ ನಾನು ಅನ್ಕೊಂಡು ಓದಿಸ್ತಾ ಇದ್ದಾನಂತೆ. ಅಂತ ಹುಡ್ಗನ್ ಬಿಟ್ಬಿಟ್ಟು ನೀನು ಬದೇ ಕೈಗೆ ಬಂತು ಬಾಯಿಗೆ ಬರ್ದಂಗೆ ಮಾಡ್ಕೊಂಡು ಗೋಳಾಡ್ತಾ ಕುಂತಿದ್ದಿ ನೋಡು, ಎಷ್ಟು ಮಟ್ಟ ಗೋಳಾಡ್ತಾ ಇದೀಯ ಅಂದ್ಬಿಟ್ಟು. ಅಲ್ಲ, ನಿನ್ಗೇನು ಒಂದು ಚೂರಾರೆ ಬುದ್ಧಿ ಇದ್ದದ ಹಾಕು. ಮಕ್ಕಳು ಭಾಳ ಬುದ್ಧಿ ಕಲಿಯಕ್ಕುವೆ ಅದೇನೋ ಅಂತಿದ್ರಂತೆ, ಹಂಗೆ ಭಾಳ ಇರಬೇಕು ಕಣವ ಬುದ್ಧಿ. ನಾನು ಏನಮ್ಮ ಮಾಡನೆ ಏನೋ ನನಗೇನೋ ನನಗೆ ಹೋಗೋತ್ತಾಗೆ ನನಗೆ ಏನು ಮಾಡಬೇಕು ಅಂತ ದಿಗ್ಲೆ ತೋರ್ತಾ ಇರಕತ್ ನನಗೆ. ಇವನು ಈ ಥರದನಂತ ಗೊತ್ತಿತ್ತಿಲ್ಲ ನನಗೆ ಕಣ. ಥೂ, ಕೆಲಸ ಹುಡುಕ್ತೀನಿ ಅಂತ ಓದೋನು ಪಾರ್ಟಿ ಇನ್ನೂ ಪತ್ತೆನೇ ಇಲ್ಲ ಇಷ್ಟೊತ್ತಾದ್ರೂ. ಅದು ಎಲ್ಲಿ ಕೆಲಸ ಹುಡುಕ್ತಿದ್ದಾನ ಏನೋ ಕಾಣಿ. ಅಯ್ಯಪ್ಪ, ಹಣೆ ಬರಕನವ ಇದ್ದಾಳೆ ಗೋಳು ನನಗಂತೂ. ಏನು ಮಾಡಬೇಕು ಅಂತ ನಂಗೆ ಅರ್ಥನೇ ಐತಿಲ್ಲ. ಏನು ಮಾಡಿಯೇ ಮಾಡಿದ್ದು ಅನ್ಭವಿಸ್ಬೇಕು ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಮಾಡೋಕ್ಕದದು.
ಬಿಡು. ಏ ಅದನ್ನ ಹೇಳಕ್ ಮಾಡ್ದ ನೀನು? ಅದೇನು ಹೇಳಮ್ಮ ಸುಮ್ಮನೆ ನೀನೊಳ್ಳೆ. ಏ ಊರೆದ್ರೊಳಗೆ ಕುಪ್ಪಾಕದೆ ಆಯ್ತು ನಿಂದು. ಅದೇನು ಹೇಳಕ್ ಫೋನ್ ಮಾಡಿದೀವಿ ಹೇಳು. ಅಯ್ಯೋ ಏನೂ ಇಲ್ಲ ಕಂದ್ಬಿಡ್ಲೆ, ಸುಮ್ಮ ಮಾಡ್ದೆ ಕತೆ. ಸರಿ ಬಿಡು, ಆಯ್ತು, ಆಮೇಲೆ ಮಾಡ್ತೀನಿ. ನಿಖಿತಾ, ನಿಖಿತಾ. ಓ ಆಂಟಿ ಕರೆದ್ರಾ? ಹ್ಞೂನಮ್ಮ, ಅದಕ್ಕೆ ನಿಮ್ಮ ಯಜಮಾನ್ರು ಪಾರ್ಕ್ ಹತ್ರ ಮಲಗಿದ್ದಾರೆ. ಹಾ, ಏನು ಹೇಳ್ತಾ ಇದ್ದೀರ ಆಂಟಿ ನೀವು? ಹೌದಮ್ಮ, ಇವಾಗ ವಾಕಿಂಗ್ ಅಂತ ಪಾರ್ಕ್ ಹೋಗಿದ್ನಾ, ಅಲ್ಲಿ ನಿಮ್ಮ ಯಜಮಾನ್ರು ಮಲಗಿದ್ರು. ಅಯ್ಯೋ ನಾನು ಏನು ಮಾತಾಡ್ಸ್ಲಿಕ್ಕೆ ಹೋಗ್ಲಿಲ್ಲಮ್ಮ, ಏನು ಸುಮ್ಮ ಮಲಗಿರ್ಬೋದು ಅನ್ಕೊಂಡು. ಏನಕ್ಕಮ್ಮ ಮನೇಲಿ ಜಗಳನಾ? ಹಾಂ, ಆ ಥರ ಏನಿಲ್ಲ ಅಮ್ಮ ಆಂಟಿ, ಎಲ್ಲೋ ವಾಕಿಂಗ್ ಹೋಗಿದ್ರೇನೋ ಅದಕ್ಕೆ ಮನ್ಗವ್ರೆ. ಹೌದಾ? ಅಯ್ಯೋ ನಾನು ಏನೋ ಜಗಳ ಆಡ್ಕೊಂಡಿರ್ಬೇಕು ಅದಕ್ಕೆ ಹೋಗಿ ಮಲಗಿದಾನೆ ಅನ್ಕೊಂಡೆ. ತುಂಬ ಸಪ್ಕಿದ್ನಮ್ಮ. ನೋಡಮ್ಮ, ಗಂಡಸರನ್ನ ತುಂಬ ಹುಷಾರಾಗಿ ನೋಡ್ಕೋಬೇಕು, ಏನು ಗಲಾಟೆ ಮಾಡ್ಕೋಬೇಡಿ ಅಮ್ಮ. ಬೆಳಿಗ್ಗೆ ಏನಕ್ಕೆ ಕೂಗಾಡ್ತಿದ್ರಿ ನೀವು? ನೋಡಿಯಮ್ಮ, ಇಲ್ಲಿ ಅಕ್ಕಪಕ್ಕದ ಬಾಡಿಗೆ ಮನೆಯವರು, ಅವ್ರಿಗೆ ತೊಂದರೆ ಆಗುತ್ತಮ್ಮ, ಆಯಿತಾ? ಆ ಥರ ಮನೆಯಲ್ಲಿ ಗಲಾಟೆ ಮಾಡ್ಕೊಳಕ್ಕೆ ಹೋಗಬಾರ್ದು. ನಾವು ಮನೆಯಲ್ಲಿ ಅತ್ತೆ ಮಾವ ಇಲ್ಲ ನಾವು ಬಾಡಿಗೆಗೆ ಕೊಡಲ್ಲ, ಏಕೆಂದರೆ ಹಿರಿಯರು ಮನೇಲಿದ್ದರೆ ಸ್ವಲ್ಪ ಜವಾಬ್ದಾರಿ ಇಂದಿರುತ್ತೆ ಸಂಸಾರ ಅಂತ. ನಾವು ಈ ಥರ ಕಪಲ್ಸ್ಗೆಲ್ಲ ಕೊಡೋದೇ ಇಲ್ಲ ಮನೆಗೆ, ಬಾಡಿಗೆಗೆ ಮನೆ ಕೊಡೋದೇ ಇಲ್ಲಮ್ಮ. ನಾವು ಮನೇಲಿ ಹಿರಿಕರು ಅಂತ ಇರಬೇಕು ಅಂತ ನಾವು ಇಷ್ಟಪಡ್ತೀವಿ. ಅಂದರೆ ಇಲ್ಲದೆ ಹೋದ್ರು ಇನ್ನೇನು ಮಾಡ್ತೀರಾ, ಅವರ ಅಪ್ಪ ಅಮ್ಮನೂ ಇಲ್ಲ ಅಂತ ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಕೊಟ್ಟಿರೋದಮ್ಮ. ಇಲ್ಲಿ ಅಕ್ಕಪಕ್ಕದವ್ರಿಗೆಲ್ಲ ತೊಂದರೆ ಆಗುತ್ತೆ, ನೀವು ಮನೆ ಒಳಗಡೆ ಕೂಗಾಡಬಾರ್ದು ಆಯ್ತಾ, ಸೈಲೆಂಟಾಗಿರ್ಬೇಕು. ಏನಕ್ಕೆ ಹಂಗೆ ಜಗಳ ಮಾಡ್ಕೋತೀರಾ? ಅಯ್ಯೋ ಆಂಟಿ, ಕೆಲ್ಸಕ್ಕೆ ಸೇರ್ಕೊ ಅಂತ ಅಷ್ಟೇ, ಇನ್ನೇನು ಇಲ್ಲ ಆಂಟಿ. ಕೆಲಸ ಏನು ಮಾಡಲ್ವಾ ಅವನು? ಥೂ ಸುಮ್ಮನಿರಿ ಆಂಟಿ, ಎಲ್ಲ ನನ್ನ ಹಣೆ ಬರ. ಹುಟ್ಟು ಸೋಂಬೇರಿ ಕಣಂಟಿ, ಹುಟ್ಟು ಸೋಂಬೇರಿ. ನಾನು ಫೋನ್ ಮಾಡಿದ್ರೆ ಕೆಲಸ ಹುಡ್ಕಕ್ಕೆ ಹೋಗಿ ಅಂದ್ಬಿಟ್ಟು ಹೋಗಿ ಪಾರ್ಕಲ್ಲಿ ಮನ್ಗಿರೋದು ಕಣಂಟಿ. ನಮಗೆ ಹೇಳ್ಕೊಳಕ್ಕೆ ನಾಚಿಕೆ ನಮಗೆ, ಅದಕ್ಕೆ ನಾನು ಹೇಳಿಲ್ಲ ನಾನು ನಿಮಗೆ. ಅಲ್ಲಮ್ಮ, ಆ ಥರ ಆದರೆ ಹೇಗಮ್ಮ ಬಾಡಿಗೆ ಕಟ್ತೀರಾ ನೀವು? ಅಯ್ಯೋ ದೇವ್ರೇ, ಅದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡಿ ಆಂಟಿ, ನಿಮ್ಮ ಟೈಮ್ ಟೈಮ್ಗೆ ನಿಮಗೆ ಬಾಡಿಗೆ ಕಟ್ತೀವಿ ನಾವು. ಅದಕ್ಕೆ ನಮ್ಮ ಅಯ್ಯೋ ನಂದೇನಿಲ್ಲಮ್ಮ, ನಮ್ಮ ಯಜಮಾನ್ರು ಒಂದು ತಿಂಗಳು ಬಾಡಿಗೆ ಲೇಟ್ ಆದ್ರೂ ಅವರು ಮನೆಯಿಂದ ಆಚೆಗೆ ಪಾತ್ರೆ ಎಲ್ಲ ತೆಗ್ದು ಎಸಿತಾರಮ್ಮ. ಆಯಿತಾ, ಒಂದೆರಡು ದಿನ ಟೈಮ್ ಆದರೂ ಅಷ್ಟೇ. ಅವ್ರಿಗೆ ತುಂಬ ಕೋಪ, ನಾನು ಸ್ವಲ್ಪ ಶಾಂತಿಯಾಗಿದ್ದೀನಿ, ಆದರೆ ನನ್ನ ಮಾತು ಕೇಳಲ್ಲ ಅವರು. ನೀನು ಸೈಲೆಂಟಾಗಿದ್ಬಿಡು, ನೀನು ಯಾವುದಕ್ಕೂ ತಲೆಗೆಡ್ಸ್ಕೊಬೇಡ ಅಂತಾರೆ. ಬಾಡಿಗೆ ವಸೂಲಿ ಕೆಲಸ ಎಲ್ಲ ಅವ್ರದ್ದೇನಮ್ಮ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ನೋಡು. ಒಂದಿನ ಮುಂಚೆಗೆ ಕೊಟ್ಬಿಟ್ರೆ ಭಾಳ ಒಳ್ಳೇದಮ್ಮ, ಆಯಿತಾ? ಇಲ್ಲಾಂದರೆ ಮನೇಲಿರೋ ಪಾತ್ರೆ ಅದು ಇದೆಲ್ಲ ತೆಗೆದು ಬೀದಿಗೆ ಎಸ್ಬಿಡ್ತಾರೆ, ಅವಾಗ ಅವಮಾನ ಅಲ್ವೇನಮ್ಮ? ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಜಾರು ಮಾಡ್ಕೋಬೇಡಮ್ಮ. ಅಯ್ಯೋ ಆಂಟಿ, ಆ ಥರ ಏನು ಆಯ್ಕಿಲ್ಲ ಬಿಡಿ, ನಿಮಗೆ ಇನ್ ಟೈಮ್ಗೆ ಬಾಡಿಗೆ ಸಿಗುತ್ತೆ. ಸರಿನಮ್ಮ, ಆಯಿತು. ಸರಿ ಸರಿ ಆಯ್ತಮ್ಮ. ಅವನಿಗೆ ಸ್ವಲ್ಪ ಬುದ್ಧಿ ಹೇಳು ನಿನ್ನ ಗಂಡಂಗೆ, ಜವಾಬ್ದಾರಿ ಇರಬೇಕಲ್ವಾ ಸಂಸಾರ ಅಂದಮೇಲೆ. ಪಾಪ ಹೆಣ್ಮ ಹೆಂಗ್ಸ್ ನೀನೇನು ಮಾಡ್ತೀಯಾ, ಕಲ್ಸು ಕೆಲಸಕ್ಕೆ ಹೋಗ್ದು ಅವನಿಗೆ. ಹಾಂ ಆಯಿತು ಆಂಟಿ, ನಾನು ಮಾತಾಡ್ತೀನಿ ಆಂಟಿ. ಸರಿ ಆಂಟಿ, ಆಯ್ತಮ್ಮ, ಆಯಿತು ಆಯಿತು. ಪಾಪಿ ನನ್ನ ಮಗನೇ, ಥೂ, ಈ ಬೇವರ್ಸಿ ಕಟ್ಕೊಂಡು ಅನ್ಭವಿಸ್ಬಾರ್ದಲ್ಲ, ನಾನು ಅನ್ಭವಿಸ್ತೇವೆ ನಾನು. ಅಲ್ಲ, ಯಾವ ಥರ ಸುಳ್ಳು ಕಲ್ತಾನ ನೋಡು, ಹಿಡಿತೀನಿ ಇವತ್ತು ಸರಿಯಾಗಿ. ಥೂ ಪಾಪಿ ನನ್ನ ಮಗ ಕೆಲಸ ಹುಡ್ಕಕ್ಕೆ ಹೋಗಿ ಅನ್ಬಿಟ್ಟು ಇಲ್ಲಿ ಬಂದು ಬಿದ್ದಿದ್ದಾನ. ಮಾಡ್ತೀನಿ ಮಾಡ್ತೀನಿ.
ಏನೇ?
ಎಲ್ಲಿದ್ಯಪ್ಪ?
ಏ ಎಲ್ಲಿರಾನೆ ಒಂದ್ಸತಿ ಅರ್ಥ ಆಯ್ತು ನಿನಗೆ. ಅಲ್ಲ, ನಮಗೂ ಒಟ್ಟಿಗೆ ಸಿಗೋ ಕೆಲಸನೂ ಸಿಗಬಾರ್ದು, ನಾವು ಹೆಂಗಾರು ಅಲ್ಲಿ ಆಡ್ ಬಿದ್ದು ಹೋಗ್ಬಿಡ್ಬೇಕು, ಆಗ ನಿಂಗೆ ನೆಮ್ಮದಿ ಸಮಾಧಾನ. ಏಯ್ ಥೂ, ಅಲ್ಲ ಇಲ್ಲಿ ಇಂಟರ್ವ್ಯೂ ಅಲ್ಲಿ ಕೂತಿದ್ದೀನಿ, ಹದಿನಾರು ಸತಿ ಫೋನ್ ಮಾಡ್ತೀಯಲ್ಲ ನೀನು. ಹೋಗು, ನೀನು ಫೋನ್ ಮಾಡಿ ಫೋನ್ ಮಾಡಿ ಅಲ್ಲಿ ನನ್ನ ಕೆಲಸನ ಕೊಡೋಕಿಲ್ಲ ಅಂದ್ರೆ ಕತೆ.
ಎಲ್ಲಪ್ಪ, ಎಲ್ಲಿ ನೀನು ಕೆಲಸ ಮಾಡೋದು?
ಎಲ್ಲಿ ಅಂದರೆ ಇಲ್ಲ ಆಫೀಸ್ಗೆ ಬಂದಿದೆ, ಯಾವುದೋ ಒಂದು ಯಾರೋ ಕಳ್ಸ್ಕೊಟ್ಟಿದ್ರು, ನನ್ನ ಪರಿಚಯದವರು, ಹೋಗಲ್ಲಿ ಹೋಗಿ ಮೀಟ್ ಮಾಡು, ಅವ್ರು ಕೆಲಸ ಕೊಡ್ತಾರೆ ಅಂದ್ಬಿಟ್ಟು. ಹದಿನಾರು ಸತಿ ಫೋನ್ ಮಾಡ್ತೀಯ, ಹದಿನಾರು ಸತಿ ನೀನು ಫೋನ್ ಮಾಡಿದ್ದಕ್ಕೆ ಈಗಲೇ ಇಷ್ಟೊಂದು ಫೋನ್ ಬರ್ತವೆ ನಿನಗೆ, ಕೆಲಸ ಮಾಡ್ದಂಗೈತೆ ನೀನು ಯಾವಾಗ ಹೋಗು, ನಾವು ಕೆಲಸ ಕೊಡೋಕಿಲ್ಲ ಅಂದ್ಬಿಟ್ಟು ಉಗಿದು ಕಳ್ಸಿದ್ರು.
ಸರಿ ಸರಿ, ಈಗ ಈಗ ಏನು ಮಾಡ್ಬೇಕು ಅನ್ಕೊಂಡಿದ್ದಿ?
ಇನ್ನೇನು ಮಾಡನೆ, ನನ್ನ ಹಣೆ ಬರೋಕ್ಕೆ ನೀನು ಕಟ್ಕೊಂಡಿರಲ್ಲ ಅನ್ಭವಿಸ್ಬೇಕಲ್ಲ, ಎಲ್ಲರೂ ಬೇರೆ ಕಡೆ ಹುಡ್ತೀನಿ,
ಎಲ್ಲಿ ಹುಡ್ಕದ್ ನೀನು? ಎಲ್ಲಿ ಹುಡ್ಕದ್ ನೀನು?
ಬೇರೆ ಕಂಪ್ನಿಲಿ ಹುಡ್ತೀನಿ. ಒಳ್ಳೆ ತಲೆ ತಿಂತೀಯಲ್ಲ ನೀನು. ಲೇ ಮುಡ್ಗು ಫೋನ ಹಿಂಗಾದ್ರೆ ನಾನು ಕೆಲಸ ಗಿಲ್ಸಕ್ಕೆ ಆಮೇಲೆ ನಾಳೆ ದಿವಸಕ್ಕೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಹಂಗೆ ಹಿಂಗೆ ಅಂತಂದ್ರೆ ನಾನು ಸುಮ್ಕಿರಕ್ಕಿಲ್ಲ. ಇವತ್ತು ಕೆಲಸ ಹುಡ್ಕಕ್ಕೆ ಬಂದೀನಿ ನಾನು, ಹುಡ್ಕಕ್ಕೆ ಬಿಡು ನೀನು. ಇವತ್ತು ಒಂದು ದಿವಸ ಹುಡ್ತೀನಿ, ಸಿಗ್ನಿಲ್ಲ ನಾನು ನಮ್ಮ ಅಪ್ಪನಿಗೂ ಕೆಲ್ಸಕ್ಕೆ ಹೋಗಿಲ್ಲ, ನಾನು ಹೇಳ್ತೇನೆ ಕೇಳ್ಕೊ.
ಕೆಲ್ಸಕ್ಕೆ ಹೋಯ್ಕಿಲ್ಲ ನೀನು? ಓ, ಎಲ್ಲಿ ಕೆಲಸ ಹುಡ್ಕೋದು ನೀನು? ಹುಡ್ಕು ಹುಡ್ಕು ಚೆನ್ನಾಗಿ ಹುಡ್ಕು, ಹುಡ್ಕ್ತಾ ಇದೆಯಲ್ಲ ಕೆಲಸ ನೀನು.
ಹುಡುಕ್ತೇ ನೀವು ಒತ್ತಾರಿಂದ ಅಂತ ಹೇಳ್ತಾಳೆ ನಿನಗೆ. ಅಲ್ಲ, ಒತ್ತರ ಒಂದು ಚೂರು ತಿಂದಿರೋದು, ಒತ್ತಾರಿಂದ ಒಂದು ಬಾಯಿ ನೀರು ಬಿಡ್ದಾನೆಯ. ಕೆಲಸ ಹುಡುಕ್ಬೇಕು ಅನ್ಕೊಂಡು ಊರೆಲ್ಲ ಅರಿತಾ ಕುಂತೀವಿ, ನೀನೇನೋ ಬೆಚ್ಚಗೆ ಮನ್ಗಿದೆಯಲ್ಲ ಅಲ್ಲಿ ತಿನ್ಕೊ ಉಣ್ಕೊಂಡು, ನಿನ್ಗೇನು ಗೊತ್ತದ ಕಷ್ಟ? ನಿನ್ಗೇನು ಗೊತ್ತದ ಹೇಳು? ಇಲ್ಲಿ ನಮ್ಗೆ ಬೀದಿ ಬೀದಿ ಎಲ್ಲರಿಗೂ ಗೊತ್ತು ಆ ಕಷ್ಟ ಏನು ಅಂದ್ಬಿಟ್ಟು. ನೋಡವ, ಇವತ್ತು ಒಂದು ದಿವಸ ಅಷ್ಟೇ ನಾನು, ನೀನು ಏನಾದ್ರು ಅನ್ಕೊಂಡಿಕ್ಕಿತ ನಾನು ನಾಳೆಕಿಂತ ನಾನು ಇವು ಒಯ್ಕಿಲಿ ಇವತ್ತು ಸಿಕ್ಕರು ಸಿಕ್ಕೋ ಸಿಕ್ಕರಿರ್ಬೋದು. ವಾತಾರಿಂದ ಹದಿನಾರು ಸತಿ ಫೋನ್ ಮಾಡಿ ಮಾಡಿ ತೊಂದರೆ ಕೊಡ್ತೀಯ.
ಎಲ್ಲಿ ಎಲ್ಲಪ್ಪ ನೀನು ಹುಡುಕ್ತಾ ಇರೋದು ಎಲ್ಲಿ ಹೇಳು? ಪಾರ್ಕಲ್ಲಿ ಪಾರ್ಕಲ್ಲಿ ಕೆಲಸ ಹುಡುಕ್ತಾ ಇದೀಯ ನೀನು?
ಹಾಂ, ಪಾರ್ಕಲ್ಲಿ ಎಲ್ಲೇ ತಲೆ ಕೆಟ್ಟೋಗಿದ್ದಲ್ಲ ನಿನಗೆ? ಏ ಏನು ಏನು ಹೇಳ್ತಾ ಇದ್ದೀ?
ಏನು ತೊದ್ಲು ಬಂದಿದೆ ನಿನಗೆ? ತೊದ್ಲು ರೋಗ ತೊದ್ಲು ಬಂದ್ಬಿಡ್ತಾ, ಅದಕ್ಕೆ ತೊದ್ಲಿಸ್ತಾ ಇದೆಯಪ್ಪ ಸತ್ಯವಂತ. ಅಲ್ಲ, ನಿನ್ ಕೆಲಸ ಹುಡ್ಕೋದು ಇಲ್ಲೇ ಪಾರ್ಕಲ್ಲಿ, ಪಾರ್ಕಲ್ಲಿ ಮನೆ ಕೊಂಡು ಗೊರಕೆ ಹೊಡ್ಕೊಂಡು ನೀನು ಕೆಲಸ ಹುಡ್ಕೋದು ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಇಕ್ಕ ನಿನ್ನ. ನಿನ್ನೆ ಯಾವ ಬುದ್ಧಿ ಕಲ್ತಿದ್ಯಾ ನೀನು? ಲೋ, ನಿನ್ನಂಥವ್ರಿಗೆಲ್ಲ ಎರ್ತಿಗಳು ಬೇರೆ ಕೇಳ ನಿನಗೆ, ಮದುವೆ ಬೇರೆ ಕೇಳ ನಿನಗೆ. ನಿಮ್ಮಂತ ನನ್ನ ಮಕ್ಳಿಗೆ ಎರ್ತಿ ಮಕ್ಕಳೆಲ್ಲ ಯಾಕಿಲ್ಲ ಕಣ ಲೋಪರ್ ನನ್ನ ಮಗನೇ. ನಾನು ಮದುವೆ ಮಾಡ್ಕೊಂಡು ನನ್ನ ಜೀವನ ಹಾಳು ಮಾಡ್ಬೇಕು ಅನ್ಕೊಂಡ್ ಮಾಡ್ಕೊಂಡು ಕೂತಿದ್ಯಾ ನೀನು ಲೋಪರು ನೀನು. ಇಳಿಸ್ಬಿಡ್ತೀನಿ ಸರಿಯಾಗಿ ಮೂರು ಮದುವೆ ನಿನಗೆ. ಸುಳ್ಳು ಬಗ್ಲಿ ನೀನು ಪಾರ್ಕಲ್ ಮನೆ ಕಬಿಟ್ಟು ಪಾರ್ಕಲ್ ಮನೆ ಕಂಡು ಸುಳ್ಳು ಹೇಳಿಯ ಹೇಳು.
ತಲೆ ಕೆಟ್ಟೋಗಿದ್ದದ ನಿನಗೆ? ಯಾರಲ್ಲೇ ಯಾವ ಬಡ್ಡೆ ಹೇಳ್ದವರು ನಾನು ಪಾರ್ಕಲ್ಲಿ ಮನ್ಗಿನಿ ಅಂದ್ಬಿಟ್ಟು? ಓ, ನಾನು ನೋಡ್ರಿ ಸಿಟಿಲಿವ್ನಿ, ಇದೆಲ್ಲ ಹಿಂಗೆ ಮಾತಾಡಿದ್ದೀನಿ. ಯಾರಲ್ಲೇ ಹೇಳ್ದಾರೆ ನಿನಗೆ? ಯಾರು ಹೇಳ್ದಾರೆ ಹೇಳು? ಯಾವ ಬಡ್ಡೆಗಳು ಹೇಳಿದ್ರು ಹೇಳಿಗ ನೀನು?
ಆ ಬುಡ್ಡೆಕ್ಲೆ ಹೇಳ್ಬೇಕು. ಇದಕ್ಕೆ ತಿರುಗಿ ನೋಡಪ್ಪ ನಿನ್ ಬಲ್ದಕ್ಕೆ.
ಹಾಂ, ಲೇ, ಅದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.